ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಕಾಳು ಉಸ್ಲಿ ಮಾಡ್ತಾಯಿದ್ದೀನಪ್ಪ, ಹಾಗೆ ರೆಸಿಪಿ ಕೊಡ್ತೀನಿ, ಓಕೆನಾ? ಇದಕ್ಕೆ ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. Kabul kadleಪ್ಪ ನೆನೆಸಿಟ್ಟಿರೋದು ಇದು. ಎಣ್ಣೆ, ಸಾಸಿವೆ, ಜೀರಿಗೆ, ಮೆಂತ್ಯ ಹುರಿದು ಪುಡಿ ಮಾಡಿರೋದು, ಅರಿಶಿನ, ಓಕೆನಾ? ತೆಂಗಿನಕಾಯಿ ತುರಿದಿರೋದು, ಸ್ವಲ್ಪನೇ ನೀರಿಟ್ಕೊಂಡಿದ್ದೀನಿ. Kabul kadle ಹಾಕ್ತಾಯಿದ್ದೀನಿ, ಚೆನ್ನಾಗಿ ನೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಪ್ಪ. ಒಂದೇ ಸಲ ಉಪ್ಪು ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನು ಒಂದು ವಿಷಲ್ ಹಾಕ್ತೀನಪ್ಪ. ಒಂದು ವಿಷಲ್ ಆಗಲಿ, ಇದು ಸಾಫ್ಟಾಗಿ ಆಗುತ್ತೆ, ಓಕೆನಾ? ನೋಡಿಪ್ಪ, ಎಣ್ಣೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇದು ನಮ್ಮ ಪಾಟಿಂದೇ ಕರಿಬೇವಪ್ಪ ಇದು. ಅದಕ್ಕೆ ಒಂದು ಸೆಟ್ಗೆ ಎತ್ತಿಗೆ ಹಾಕ್ಬಿಡ್ತೀನಿ. ನೋಡಿಪ್ಪ, ಈರುಳ್ಳಿ ಹಾಕ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿಪ್ಪ, ಕಾಳಲ್ವಾ, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಬಿಡಿ. ಓಕೆನಪ್ಪ, ಸ್ವಲ್ಪ ಚೆನ್ನಾಗಿ ಆಗಲಿ ಇದು. ನೋಡಿಪ್ಪ, ಸ್ವಲ್ಪ ಕ್ಲೋಸ್ ಮಾಡಿ ಮಾಡಿ ಒಂದೆರಡು ಸಲ ಈ ಥರ ಆಡಿಸಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿಪ್ಪ. ಕಾಳಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀರಾ, ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಇದು ಮೆಂತ್ಯ ಪುಡಿಯಪ್ಪ, ಸ್ವಲ್ಪ, ಜಾಸ್ತಿ ಅಲ್ಲ, ಒಂದೊಂದೇ ಚಿಟ್ಟಿ ನೋಡಿ, ಇಷ್ಟಿಷ್ಟಷ್ಟೇ ಚೆನ್ನಾಗಿರುತ್ತೆ. ಇದು ಜೀರಾ ಪುಡಿ ನೋಡಿ, ಎಷ್ಟು, ಕಾಲು ಸ್ಪೂನ್ ಅಷ್ಟೇ. ಗಮ್ಮನ್ನತ್ತೆ ಉಸ್ಲಿ. ಸ್ವಲ್ಪ ಅರಿಶಿನ ನೋಡಿ, ಇಷ್ಟೇ. ಸ್ವಲ್ಪ ಉಪ್ಪು ಹಾಕಿದ್ದೀರಲ್ವಪ್ಪ, ಒಂದೆರಡು ಸೆಕೆಂಡ್ ಆಡಿಸಿ. ಇದು ಜೀರಿಗೆ ಮತ್ತು ಮೆಂತ್ಯಪ್ಪ ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ನೀವು ಎಲ್ಲದಕ್ಕೂ ಒಂಚೂರು ಚೂರು ಹಾಕ್ಕೋತಾ ಇರ್ಬೋದು. ಮೆಂತ್ಯ ಸೇರಿದಂಗೆ ಆಗುತ್ತೆ ಅಲ್ವಾ, ಅದಕ್ಕೆ ಎಲ್ಲದಕ್ಕೂ ಒಂಚೂರು ಚೂರು ಹಾಕ್ಕೋತಾ ಇರ್ಬೋದು. ಜೀರಿಗೆ ಪುಡಿನೂ ಒಳ್ಳೆಯದು, ಮೆಂತ್ಯನೂ ಒಳ್ಳೆಯದು. ಮತ್ತು ಬೇಸಿಗೆ ಬೇರೆ ಇದೆ ಅಲ್ವಪ್ಪ, ಸ್ವಲ್ಪ ತುಂಬ ಈರುಳ್ಳಿ ಹಾಕಿಬಿಟ್ರೆ ಕಾಳು ಅಲ್ವಾ, ಆವಾಗ ಹೆವಿ ಅನ್ಸೋದಿಲ್ಲ.
ಓಕೆನಾ? ಇನ್ನೊಂದೆರಡು ಸೆಕೆಂಡ್ ಕ್ಲೋಸ್ ಮಾಡಿಪ್ಪ. ನೋಡಿಪ್ಪ, ಕೆಂಪಗೆ ಈ ಥರ ಬ್ರೌನ್ ಕಲರ್ ಆಗಿಬಿಡ್ಬೇಕು. ಆ ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಎಷ್ಟು ಚೆನ್ನಾಗಾಗಿರುತ್ತಲ್ಲ, ಅದರ ಘಮ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಜೀರಿಗೆ ಮೆಂತ್ಯ ಪುಡಿ ಹಾಕ್ತೀರಾ, ಗಮ್ ಅನ್ನತ್ತಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಆಗಬೇಕು, ಹಸಿ ಹಸಿ ಇರಬಾರ್ದು ಈರುಳ್ಳಿ. ಈಗ ತೆಂಗಿನಕಾಯಿ ತುರಿ ಹಾಕ್ಕೋತೀನಪ್ಪ ನೋಡಿ. ಮತ್ತು ಸ್ವಲ್ಪ ಲೆಮನ್, ಉಪ್ಪು ಕಾಳಿಗೂ ಕೂಡ ಹಾಕಿದ್ದೀನಿ. ಮತ್ತು ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರಲಿ ಅಂತ ಈರುಳ್ಳಿಗೂ ಹಾಕಿದ್ದೀನಿ. ಇದು ಸ್ವಲ್ಪ ಆಡಿಸಿ ಒಗ್ಗರಣೆನಲ್ಲಿ. ತೆಂಗಿನಕಾಯಿನೂ ಗಮ್ ಅನ್ನಬೇಕು ಒಗ್ಗರಣೆನಲ್ಲಿ. ಸಾಂಬಾರಲ್ಲಾದರೆ ಕಾಳುಗಳು ತಿನ್ನಲಿಕ್ಕೆ ಆಗಲ್ಲಪ್ಪ, ಕಾಳುಗಳು ತಿನ್ಬೇಕು ತಾನೇ, ಅದಕ್ಕೋಸ್ಕರ ನೋಡಿ ಈ ಥರ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಪ್ಲೇಟ್ಗೆ ಹಾಕ್ಕೊಂಡು ಬೌಲ್ಗೆ ಹಾಕ್ಕೊಂಡು ಆರಾಮಾಗಿ ಎಲ್ಲಿ ಅಂದ್ರಲ್ಲಿ ಕೂತ್ಕೊಂಡು ತಿನ್ಬೋದು ಅಲ್ವಾ. ಸಿಟೌಟಲ್ಲಿ ಗಿಡ ಗಿಡಗಳ ಹತ್ರ ಗಾರ್ಡನಲ್ಲಿ ಕುತ್ಕೊಂಡು ತಿನ್ಬೋದು ನೋಡಿ. ಇಷ್ಟಾಗಲಿ. ಈಗ ಇದು ಕಾಳು ಆಗಿದೆಯಾ ನೋಡ್ತೀನಿಪ್ಪ. ನೋಡಿ, ಒಂದು ವಿಷಲ್ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಬೆಂದಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿಪ್ಪ. ನೀರಿಲ್ಲ, ಹಾಗೆ ಬಗ್ಗಿಸ್ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಇಟ್ಕೊಳ್ಳಿ ನೀರು. ನೋಡಿ ಕರೆಕ್ಟಾಗಿ ಆಗಿದೆ ನೋಡಿ. ನೀರು ಸ್ವಲ್ಪ ಇಟ್ಕೊಳ್ಳಿ. ಇದ್ರಲ್ಲಿ ಸ್ವಲ್ಪ ಆಡಿಸಿ, ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ಏನು ಗೊತ್ತಪ್ಪ, ಮೊನ್ನೆ ಒಂದು ಹಾಲು ಸಾರು ಅಂತ ಕೊಟ್ಟಿದ್ದೀನಿ. ಹಾಲಿಗೆ ಒಗ್ಗರಣೆ ಹಾಕೋದಷ್ಟೇ, ಆದರೂ ಬೇರೆ ಏನು ಮಸಾಲೆ ಇಲ್ಲಪ್ಪ ಅದಕ್ಕೆ. ಬೆಳ್ಳುಳ್ಳಿ ಎಲ್ಲ ಕಲ್ಸ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅದು ಹಾಲು ಸಾರು ಅಂತ. ಅದಕ್ಕೆ ಕೂಡ ನೋಡಿ ಈ ಥರ ನೀವು ಒನ್ ಟೈಮು ಲಂಚಿಗೆ ಆರಾಮಾಗಿ ಮಾಡ್ಕೋಬೋದು. ಕಾಳುಗಳು ಉಸ್ಲಿ, ಹಾಲು ಸಾರು ಅಥವಾ ಹಾಲ್ದು ಒಗ್ಗರಣೆಗೆ. ಅದನ್ನು ಒಂದು ರೆಸಿಪಿ ನಿಮ್ಗೆ ಹಾಕಿದ್ದೀನಿ, ತುಂಬ ಸಿಂಪಲ್ ರೆಸಿಪಿ ಅಂತ. ಅದಕ್ಕೆ ಕೂಡ ನೋಡಿ ಇದು ಹೆಸರು ಕಾಳು ಉಸ್ಲಿನೋ ಕಡಲೆಕಾಳು ಉಸ್ಲಿನೋ ನೀವು ಆರಾಮಾಗಿ ಮಾಡ್ಕೋಬೋದು. ಎಲ್ಲ ತರಕಾರಿ ಬೋರ್ ಆಗಿದೆಪ್ಪ ಅಂದಾಗ ಇದೊಂಥರ ಒನ್ ಟೈಮು ಡಿಫ್ರೆಂಟ್ ಅನಿಸುತ್ತೆ.
ನೋಡಿಪ್ಪ, ಚೆನ್ನಾಗಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕ್ಲಾ? ನೋಡಿಪ್ಪ, ಸ್ಟವ್ ಆಫ್ ಮಾಡಿ ಸಾಕು. ನೋಡಿ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ತೀನಿ ಬೌಲ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಾಳು ಉಸಲಿ. ನೋಡಿ, ಆಮೇಲೆ ಸ್ವಲ್ಪ ಸಾಲಡ್ ಇಟ್ಕೊಳ್ಳಿ, ಇನ್ನೂ ಒಳ್ಳೆಯದಾಗ್ಬಿಡುತ್ತೆ ಅವಾಗ. ಬೇಕಂದರೆ ಇನ್ನು ಸ್ವಲ್ಪ ಲೆಮನ್ ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿದೆಯಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಕಾಳು ಉಸ್ಲಿ ಚೆನ್ನಾಗಿದೆಯಾ? ಲೈಕ್ ಮಾಡಿ. ಓಕೆನಾ?